ಹಲೋ ನನ್ನ ಬಳಗದ ಬಂಧುಗಳೆಲ್ರಿಗೂ ನಮಸ್ಕಾರ. Roopa's veg recipes and Kitchenಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಸಾಂಬಾರ್ ವಡೆ ಅನ್ನೋ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳೋಣ ಬನ್ನಿ. ಬೆಳಿಗ್ಗೆ ಟಿಫಿನಿಗೂ ಸಹ ಮಧ್ಯಾಹ್ನ ಊಟಕ್ಕೂ ಆಗುತ್ತೆ, ಸಾಯಂಕಾಲ ಸ್ನ್ಯಾಕ್ಸ್ ಥರನೂ ತಿನ್ಕೋಬೋದು. ಇದನ್ನು ನೋಡೋಣ ಬನ್ನಿ. ಒಂದು ಲೋಟ ಉದ್ದು ನೆನೆ ಹಾಕ್ಕೋತಾ ಇದ್ದೀನಿ ನಾನು. ಇನ್ನೊಂದು 2-3 ಸಲ ತೊಳೆದ್ಬಿಟ್ಟು ನೀರಲ್ಲಿ ನೆನೆ ಹಾಕ್ಕೊಳ್ಳೋಣ. ಸಾಂಬಾರಿಗೆ ಒಂದು ಅರ್ಧ ಕಪ್ಪು ಬೇಳೆ ತೊಗೊಂಡಿದ್ದೀನಿ ನಾನು. ಬೇಳೆ ತೊಳೆದಾಕಿದ್ದೆ. ಇದಕ್ಕೊಂದು ಚಿಟಿಕೆ ಅರಿಶಿನ, ಎಣ್ಣೆ ಹಾಕ್ಕೊಂಡು ಕುಕ್ಕರಲ್ಲಿ ಬೇಯಿಸ್ಕೊಳ್ಳೋಣ. ಸಾಂಬಾರಿಗೆ ಒಂದು ಟೊಮೆಟೊ, ಒಂದು ಅರ್ಧ ಹಿಡಿಯಷ್ಟು ಕುಂಬಳಕಾಯಿ ಹೋಳುಗಳನ್ನು ಹಚ್ಚಿಟ್ಕೊಂಡಿದ್ದೀನಿ, ಬೂದುಗುಂಬಳದ ಹೋಳುಗಳು. ಹಾಗೆಯೇ ಒಂದು ಅರ್ಧ ಹಿಡಿಯಷ್ಟು ಕಾಲಿಫ್ಲವರ್ ಇಟ್ಕೊಂಡಿದ್ದೀನಿ. ಒಂದು ಆಲೂಗಡ್ಡೆ ಹಚ್ಚಿಟ್ಕೊಂಡಿದ್ದೀನಿ. ಸಾಂಬಾರು ಈರುಳ್ಳಿ ಒಂದು ಹಿಡಿಯಷ್ಟು ತೊಗೊಂಡಿದ್ದೀನಿ. ಹಾಗೆ ಒಂದು ಈರುಳ್ಳಿನ ಹಚ್ಚಿಟ್ಕೊಂಡಿದ್ದೀನಿ. ಹುಳಿ ಒಗ್ಗರಣೆಗೆ ಬಾಣಲೆಗೆ ಒಂದು ಸೌಂಟಷ್ಟು ಎಣ್ಣೆ ಹಾಕೋತಾ ಇದ್ದೀನಿ ನಾನು. ಜೀರಿಗೆ ಒಂದು 1/4 ಸ್ಪೂನ್ ಹಾಕ್ಕೊಳ್ಳಿ. ಮೆಂತೆ ಒಂದು 10-15 ಕಾಳು, ಒಂದು 1/4 ಸ್ಪೂನಷ್ಟು ಬಡಸೊಂಪು, ಒಂದು 4 ಲವಂಗ, ಒಂದೆರಡು ತುಂಡು ಚಕ್ಕೆ ಹಾಕ್ಕೊಳ್ಳಿ ಒಗ್ಗರಣೆಗೆ. ಕರಿಬೇವು ಹಾಕ್ಕೊಳ್ಳೋಣ. ಈಗ ಶಾಲೋಟ್ಸ್ ಅಥವಾ ಸಾಂಬಾರು ಈರುಳ್ಳಿ ಹಾಕ್ಕೊಳ್ಳೋಣ. ಹಾಗೆ ಹಚ್ಚಿಟ್ಕೊಂಡಿದ್ದ ಒಂದು ಈರುಳ್ಳಿನ ಹಾಕೋತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆಗುವಾಗ ಟೊಮೆಟೊ ಹಾಕ್ಕೊಳ್ಳೋಣ. ಈರುಳ್ಳಿ ಬೆಂದಿದೆ, ಈಗ ಟೊಮೆಟೊ ಹಾಕೋತಾ ಇದ್ದೀನಿ. ಈಗ ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ಳೋಣ. ಟೊಮೆಟೊ ಬೆಂದಿದೆ. ಈಗ ನಾವು ಹಚ್ಚಿಟ್ಕೊಂಡಿರೋ ತರಕಾರಿ ಎಲ್ಲ ಹಾಕ್ಕೊಂಡ್ಬಿಡೋಣ. ನೀವು ಇದಕ್ಕೆ ಕ್ಯಾರೆಟು ನುಗ್ಗೆ ಏನು ಬೇಕಾದ್ರೂ ಹಾಕ್ಕೋಬೋದು. ನುಗ್ಗೆ ಇರಲಿಲ್ಲ, ಕ್ಯಾರೆಟ್ ಇದ್ದರೆ ನಾನು ಹಾಕಲಿಲ್ಲ, ಅದು ಸ್ವಲ್ಪ ಬೇಯೋದು ನಿಧಾನ ಆಗುತ್ತೆ ಅಂತ ಹಾಕ್ಕೊಂಡಿಲ್ಲ. ಸ್ವಲ್ಪ ಹುಣಸೆಹಣ್ಣು ನೆನೆ ಹಾಕ್ಕೊಂಡಿದ್ದೀನಿ. ಇದನ್ನು ಕಿವುಚ್ಕೊಂಡು ಸಾಂಬಾರ್ಗೆ ಹಾಕ್ಕೊಳ್ಳೋಣ. ಈ ಹುಣಸೆ ರಸ ಹಾಕ್ಕೊಳ್ಳೋಣ. ಹೋಳ್ಗಳು ಬೇಯೋಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. 1.5 ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ಬೇಳೆ ಬೇಯಿಸ್ಕೊಂಡು ಹಾಕಿದ್ದೆ ನಾನು. ಸ್ವಲ್ಪ ಸೌಂಟಲ್ಲಿ ಮೆದು ಮಾಡ್ಕೊಳ್ಳೋಣ. ಈಗ ಇದಕ್ಕೆ ನಾವು ಬೇಯಿಸ್ಕೊಂಡಿದ್ದು ಬೇಳೆ ಹಾಕ್ಕೊಂಡ್ಬಿಡೋಣ.
ಈಗ ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳೋಣ. ಅರಿಶಿಣ 1/4 ಸ್ಪೂನು, ಒಂದು 1/4 ಸ್ಪೂನಷ್ಟು ಇಂಗು ಹಾಕ್ಕೊಳ್ಳೋಣ. ಒಂದು ಹಸಿಮೆಣಸು ಸೀಳ್ಕೊಂಡ್ಬಿಟ್ಟು ಹಾಕೋತಾ ಇದ್ದೀನಿ. ಈಗ ಒಂದು 2 ಕಪ್ಪಷ್ಟು ನೀರು ಹಾಕ್ಕೊಳ್ಳೋಣ. ಈಗ ಕುದೀತಾ ಇರೋ ಹೋಳಿಗೆ ಹದ 1 ಸ್ಪೂನಷ್ಟು ಸಾಂಬಾರು ಪುಡಿ ಹಾಕ್ಕೊಳ್ಳೋಣ. 1 ಸ್ಪೂನು ಕೊತ್ತಂಬರಿ ಬೀಜದ ಪುಡಿ ಹಾಕ್ಕೊತಾ ಇದ್ದೀನಿ. ಒಂದು ಅರ್ಧ ಸ್ಪೂನು ಗರಂ ಮಸಾಲ ಪೌಡ್ರು, ಒಂದು ಅರ್ಧ ಸ್ಪೂನು ಒಣಮೆಣಸಿನ ಪುಡಿ. ಈಗ ಒಂದು ಅರ್ಧ ಕಪ್ಪಷ್ಟು ತೆಂಗಿನ ತುರಿನ 1 ಸ್ಪೂನ್ ಸಾಂಬಾರು ಪುಡಿಯೊಟ್ಟಿಗೆ ರುಬ್ಕೊಳ್ಳೋಣ. ಈಗ ಸ್ವಲ್ಪ ನೀರು ಹಾಕ್ಕೊಂಡು ಕಾಯಿ ಹರ್ಕೊಳ್ಳೋಣ. ಈಗ ಮಸಾಲೆ ಹರ್ಕೊಂಡಾಗಿದೆ. ಕುದೀತಾ ಇರೋ ಹುಳಿಗೆ ಹಾಕ್ಕೊಂಡ್ಬಿಡೋಣ ಮಸಾಲೆ ಅರ್ದಿದ್ದು. ಮಸಾಲೆ ಎಲ್ಲ ಬೆರೆತ್ಕೊಂಡು ಚೆನ್ನಾಗಿ ಕುದ್ದಿದೆ ಹುಳಿಯೊಟ್ಟಿಗೆ. ಈಗ ಒಲೆ ಆಫ್ ಮಾಡ್ಕೊಂಡ್ಬಿಡೋಣ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಂಡ್ಬಿಡೋಣ. ಕೊತ್ತಂಬರಿ ಸೊಪ್ಪು ಉದುರಿಸಿ ಆದಮೇಲೆ ಒಂದು ಸಲ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ ಹುಳಿನ. ಉದ್ದು ನೆಂದಿದೆ. ಈಗ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿಯಾಗಿ ಹರ್ಕೋಬೇಕು. ನೋಡಿ, ಉದ್ದು ಹರ್ಕೊಂಡಾಗಿದೆ. ನಾನು ಇನ್ನು ನೀರು ಹಾಕದೆ ಇದಕ್ಕಿಂತ ನೈಸಾಗಿ ಹರ್ಕೊಳ್ಳಿಕ್ಕಾಗಲ್ಲ. ಇದನ್ನೀಗ ಒಂದು ಬೌಲಿಗೆ ತೆಕ್ಕೊಳ್ಳೋಣ. ಈಗ ವಡೆ ಹಿಟ್ಟಿಗೆ 2 ಹಸಿಮೆಣಸು, 2 ಇಂಚು ಶುಂಠಿನ ಸಣ್ಣ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಹಾಗೆ 1 ಸ್ಪೂನು ತರಿಯಾಗಿ ಕುಟ್ಟಿದ ಕಾಳು ಮೆಣಸು, ಕುಟ್ಟಲಿಲ್ಲ ಅಂದರೆ ಇಡೀ ಮೆಣಸು ಕೂಡ ಹಾಕೋಬೋದು. ಒಂದು 2 ಸ್ಪೂನಷ್ಟು ಕರಿಬೇವು, ಕೊತ್ತಂಬರಿ ಸೊಪ್ಪು ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊತಾ ಇದ್ದೀನಿ. ಈಗ ಇಂಗು ಸ್ವಲ್ಪ ಹಾಕೊಳ್ಳೋಣ. ರುಚಿಗೆ ಬೇಕಾದಷ್ಟು ಉಪ್ಪು.
ಎಲ್ಲ ಚೆನ್ನಾಗಿ ಹಿಟ್ಟಲ್ಲಿ ಮಿಕ್ಸ್ ಆಗೋ ಥರ ಕಲಿಸ್ಕೊಂಬಿಡಿ.
ಒಂದು 4 ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳ್ಳೋಣ.
ಅಕ್ಕಿ ಹಿಟ್ಟು ಚೆನ್ನಾಗಿ ಮಿಕ್ಸ್ ಆಗೋ ಥರ ಕಲಿಸ್ಕೊಂಡ್ಬಿಡೋಣ. ಬಾಣಲೆಗೆ ವಡೆ ಕಾಯಲಿಕ್ಕೆ ಬೇಕಾಗುವಷ್ಟು ಎಣ್ಣೆ ಹಾಕ್ಕೊಳ್ಳಿ. ನಾನಿಲ್ಲಿ ಸಾಸಿವೆ ಎಣ್ಣೆ ಬಳಸ್ತಾ ಇದ್ದೀನಿ. ಎಣ್ಣೆ ಬಿಸಿಯಾಗಿದೆ. ನೀರಲ್ಲಿ ಕೈ ಎದ್ಕೊಂಡು
ಹಿಟ್ಟನ್ನು ತಗೊಂಡು ಸೆಂಟ್ರಲ್ಲಿ ಒಂದು
ಹೋಲ್ ಮಾಡಿ ಈ ಥರ ಎಣ್ಣೆಯಲ್ಲಿ ಬಿಟ್ಕೊಳ್ಳಿ. ಇದೇ ಥರ ಕೈಗೆ ನೀರು ಅದ್ಕೊಂಡು ಹಿಟ್ಟನ್ನು ತಗೊಂಡು ಹಿಟ್ಟಿನ ನಡುವೆ ರಂಧ್ರ ಮಾಡಿ ಎಲ್ಲ ವಡೆಗಳನ್ನು ಎಣ್ಣೆಯಲ್ಲಿ ಬಿಟ್ಕೊಳ್ಳಿ. ಈಗ ಎಲ್ಲ ವಡೆಗಳನ್ನು ಮೀಡಿಯಮ್ ಉರಿಯಲ್ಲಿ ಕಾಸ್ಕೊಳ್ಳಿ. ಥರ ವಡೆಗಳನ್ನು ಹೊಂಬಣ್ಣ ಬರೋವರೆಗೂ ಈ ಥರ ಕಾಯಿಸ್ಕೊಳ್ಳಿ. ಈಗ ವಡೆಗಳು ಕಾದಿವೆ, ನಾನು ತೆಕ್ಕೋತಾ ಇದ್ದೀನಿ ಕಾದಿದ ವಡೆಗಳನ್ನು.
ಎರಡನೇ ಟ್ರಿಪ್ಪು ಹಾಕ್ಕೊಂಡಿದ್ದೀನಿ ನಾನು. ಎಲ್ಲ ವಡೆಗಳನ್ನು ಈ ಥರ ಹೊಂಬಣ್ಣ ಬರೋವರೆಗೂ ಕಾಸ್ಕೊಂಡು ತೆಕ್ಕೋಬೇಕು. ಎಲ್ಲ ವಡೆಗಳನ್ನು ನಾನು ಕಾಸ್ಕೊಂಡಾಗಿದೆ ನೋಡಿ. ಈ ಥರ ಬಣ್ಣ ಬರೋ ಥರ ಕಾಸ್ಕೋಬೇಕು. ಈಗ ಇದರಲ್ಲಿ ಒಂದು ತುಂಡು ಮಾಡಿ ತೋರಿಸ್ತೀನಿ ನಾನು.
ನೋಡಿ, ಹೊರಗೆ ಕ್ರಿಸ್ಪಿಯಾಗಿ ಒಳಗೆ ಮೆದು ಮೆದುವಾಗಿರುತ್ತೆ ವಡೆಗಳು, ಒಳಗೆ ಚೆನ್ನಾಗಿ ಬೆಂದಿದೆ ನೋಡಿ. ಹೀಗೇ ಬಿಸಿ ಬಿಸಿಯಾಗಿ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ ವಡೆಗಳು. ಬೇಡ ಅಂತಂದರೆ ನಾವು ಈ ಥರ ಸಾಂಬಾರು ವಡೆ ಮಾಡ್ಕೋಬೋದು, ಮೊಸರು ವಡೆ ಮಾಡ್ಕೋಬೋದು. ಟೀ ಒಟ್ಟಿಗೆ ಚೆನ್ನಾಗಿರುತ್ತೆ ತಿನ್ನೋಕ್ಕೆ.
ಈಗ ಮೆದು ವಡೆ ರೆಡಿ ಆಯಿತು. ಸಾಂಬಾರು ವಡೆ ಮಾಡಲಿಕ್ಕೆ ಈ ಥರ ತಣ್ಣೀರಲ್ಲಿ ಕಾಯಿಸಿದ ವಡೆನ ಒಂದು ಅರ್ಧ ನಿಮಿಷ ನೆನೆ ಹಾಕ್ಕೊಳ್ಳಿ. ಒಂದು ಸೈಡ್ ಅರ್ಧ ನಿಮಿಷ, ಒಂದು ಸೈಡ್ ಅರ್ಧ ನಿಮಿಷ, ಒಟ್ಟು 1 ನಿಮಿಷದವರೆಗೂ ಈ ಥರ ನೆನೆ ಹಾಕ್ಕೊಂಡು ಎರಡು ಅಂಗೈಯಲ್ಲಿ ಅಮಕ್ಬಿಟ್ಟು ಇದರೊಳಗಿನ ನೀರು ತೆಗಿಬೇಕು.
ಎಲ್ಲ ವಡೆಗಳನ್ನು ನೀರಲ್ಲಿ ನೆನೆಸ್ಬಿಟ್ಟು ಸ್ಕ್ವೀಸ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಈಗ ಒಂದೊಂದೇ ವಡೆಗಳನ್ನು ಬಿಸಿ ಸಾಂಬಾರಿಗೆ ಹಾಕ್ಕೊಳ್ಳೋಣ. ನೋಡಿ, ನೆನೆಸಿಟ್ಟ ವಡೆಗಳನ್ನೆಲ್ಲ ನಾನೀಗ ಒಂದೊಂದಾಗಿ ಸಾಂಬಾರಿಗೆ ಹಾಕ್ಕೋತಾ ಇದ್ದೀನಿ. ಸಾಂಬಾರು ಬಿಸಿ ಇರಬೇಕು. ಸಾಂಬಾರು ಆರೋಗಿದ್ರೆ ಮತ್ತೊಮ್ಮೆ ಬಿಸಿ ಮಾಡ್ಕೊಳ್ಳಿ. ಈ ಥರ ಎಲ್ಲ ವಡೆಗಳನ್ನು ನೆನೆ ಥರ ಹಾಕ್ಕೊಂಡು ಇಟ್ಬಿಡಿ. ಮಳೆಗಾಲ ಚಳಿಗಾಲದಲ್ಲಿ ಬಿಸಿ ಬಿಸಿ ಸಾಂಬಾರು ವಡೆ ತಿನ್ನಲಿಕ್ಕೆ ತುಂಬ ರುಚಿಯಾಗಿರುತ್ತೆ. ಮಧ್ಯಾಹ್ನದ ಊಟಕ್ಕೆ ಕೂಡ ಮಾಡ್ಕೋಬೋದು, ಬೆಳಿಗ್ಗೆ ತಿಂಡಿಗೂ ಮಾಡ್ಕೋಬೋದು, ತೊಂದರೆ ಇಲ್ಲ.
ನೋಡಿ, ಈ ಥರ ಸ್ವಲ್ಪ ನೆಂದ ಮೇಲೆ ತಿರುಗಿಸಿ ಹಾಕಿ. ವಡೆಗಳನ್ನೆಲ್ಲ ಹಾಕೊಂಡ್ಮೇಲೆ ಒಂದು ಪ್ಲೇಟ್ ಮುಚ್ಚಿಟ್ಬಿಡಿ 10 ನಿಮಿಷ.
ಎಲ್ಲ ವಡೆಗಳನ್ನು ಸಾಂಬಾರಿಗೆ ಹಾಕ್ಕೊಂಡಿದ್ದೀನಿ. ಒಂದು 15 ನಿಮಿಷ ಈ ಥರ ಇಟ್ಬಿಟ್ಟು ಒಂದು ತಟ್ಟೆ ಮುಚ್ಚಿಟ್ಬಿಡಿ. ವಡೆ ಚೆನ್ನಾಗಿ ಸಾಂಬಾರನ್ನು ಹೀರ್ಕೊಂಡಿರುತ್ತೆ.
ಈ ಸಾಂಬಾರು ವಡೆ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿರ್ಬೋದು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದಗಳು.